ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಜನವರಿ 26ರಂದು ನಡೆಯುವ ಗಣರಾಜ್ಯೋತ್ಸವ ಆಚರಣೆಯ ಸಲುವಾಗಿ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಸಂದರ್ಭದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕು ತಹಶೀಲ್ದಾರರಾದ MV Roopa ಅವರು ಆಚರಣೆಗೆ ಸಂಬಂಧಪಟ್ಟಂತೆ ಮೂಲಭೂತ ಸೌಲಭ್ಯಗಳ ಕುರಿತು ತಾಲೂಕಿನ ನಾನಾ ಇಲಾಖೆಗಳಿಗೆ ಜವಾಬ್ದಾರಿಯನ್ನು ನೀಡಿದರು. ಅಲ್ಲದೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸುವಂತೆ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಅವ್ರು ಮಾಡಬೇಕಾಗುತ್ತೆ. ಮೆರವಣಿಗೆ ವಾಹನವನ್ನ ಹೂವಿನಿಂದ ಸಿಂಗರಿಸಿ ಸಿದ್ಧಪಡಿಸುವಂಥದ್ದು ಬಿಸಿಎಂ ಇಲಾಖೆ ವತಿಯಿಂದ ಇರುತ್ತೆ. ಆ ಜವಾಬ್ದಾರಿಯನ್ನು ತಾವು ನಿರ್ವಹಿಸಬೇಕಾಗುತ್ತೆ. ಕಲಾ ತಂಡಗಳ ವ್ಯವಸ್ಥೆ PRED Molakalmuru ಅವ್ರು ಮಾಡಬೇಕಾಗುತ್ತೆ. ಶಾಮಿಯಾನ ಮೈಕ್ ವ್ಯವಸ್ಥೆಯನ್ನ ವಲಯ ಅರಣ್ಯ ಅಧಿಕಾರಿಗಳು, ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಗಳು, ಎರಡು RFO, junior forester, regular forester ಅವರು ಮಾಡಬೇಕಾಗುತ್ತೆ. ವೇದಿಕೆ ಅಲಂಕಾರನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅವರು ಮಾಡಬೇಕು. ಈ ಥರ ಆಗುತ್ತೆ. ಎರಡನೇದು ಆಹ್ವಾನ ಪತ್ರಿಕೆಗಳು. ಆಹ್ವಾನ ಪತ್ರಿಕೆ ಅನ್ನೋದನ್ನ ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆಯವರು ಕಳೆದ ಬಾರಿ ಮಾಡಬೇಕು. ಈ ಸಲನೂ ಸಹ ಆ ಜವಾಬ್ದಾರಿನ ತಾವು ನಿರ್ವಹಿಸಬೇಕಾಗುತ್ತೆ. ಮತ್ತೆ ಮೆರವಣಿಗೆ ಮತ್ತೆ ಬೆಳ್ಳಿ ರಥದ ವ್ಯವಸ್ಥೆಯನ್ನ PWD ಇಲಾಖೆಯವರು ಕಳೆದ ಬಾರಿ ಮಾಡಿಕೊಂಡಿದ್ರು. ರೀತಿ ಪೂರ್ವ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ಈಗ ಚರ್ಚೆಯಲ್ಲಿ ಮಾತಾಡ್ತೀವಿ. ಮೊದಲನೇದಾಗಿ ಸ್ಥಳ ಅಂತ ಬಂದಾಗ ಲಾಸ್ಟ್ ಟೈಮ್ ಆಗಸ್ಟ್ 15 ಮಾಡಿದ್ರಲ್ಲ, ಅದೇ ಸ್ಥಳದ ಆಯ್ಕೆ.